1 2024ರಿಂದ ಇವತ್ತೆಷ್ಟು ತಾರೀಕಿದೆ ಅಷ್ಟು ಅಪ್ಡೇಟ್ಸ್ ಇಲ್ಲಿ ಬರುತ್ತೆ. ಇಲ್ಲಿ ನೋಡಿ, ಇದಕ್ಕೆ ಕ್ಲಿಕ್ ಮಾಡ್ತಾ ಇದ್ದೀನಿ. 2024ಕ್ಕೆ ಕ್ಲಿಕ್ ಮಾಡಿದ್ರೆ ನೋಡಿ, ಒಂದೊಂದು ವೀಡಿಯೋಸ್ಗೆ, ಸಿಂಗಲ್ ಸಿಂಗಲ್ ವೀಡಿಯೋಸ್ಗೆ ಕೂಡ ಎಷ್ಟೆಷ್ಟು ಅಮೌಂಟ್ ಬಂದಿದೆ ಅಂತೇಳಿ ಇಲ್ಲಿ ತೋರಿಸ್ತಾ ಬರುತ್ತೆ. ಓಕೆ, ಹಲೋ ನಮಸ್ತೆ, welcome back to another video. ಇವತ್ತಿನ ವಿಡಿಯೋದಲ್ಲಿ ನಾನು 2024ರಲ್ಲಿ ಎಷ್ಟು ಹಣ ಯೂಟ್ಯೂಬಿಂದ ಅರ್ನ್ ಮಾಡಿದ್ದೀನಿ ಅಂತೇಳಿ ಲೈವ್ ಆಗಿ ತೋರಿಸ್ತೀನಿ. ಇದಕ್ಕಿಂತ ಮುಂಚೆ ನಾನು ತೋರಿಸಿದ್ದೀನಿ. ಹಾಗೆ ಈ ವಿಡಿಯೋ ನಿಮಗೆ ಹೊಸ ಯೂಟ್ಯೂಬರ್ಸ್ಗೆಲ್ಲ ತುಂಬ ಮೋಟಿವೇಶನ್ ಆಗಿರ್ಬೋದು. ಬಟ್ ಇದರಲ್ಲಿ ದೊಡ್ಡ ಅಮೌಂಟ್ ಏನಿಲ್ಲ ತೋರ್ಸೋಕ್ಕೆ, ಸಣ್ಣ ಒಂದು ಅಮೌಂಟು. ಆದರೂ ನಿಮಗೊಂದು ಕೆಲವರಿಗೆ ಕನ್ಫ್ಯೂಷನ್ ಇರುತ್ತೆ, ಎಷ್ಟು ಹಣ ಬರ್ಬೋದು, ಎಷ್ಟು ಹಣ ಬರುತ್ತೆ, ಎಷ್ಟೆಲ್ಲ ಸಿಗುತ್ತೆ ಅಂತೇಳಿ. ಇವತ್ತು ನನ್ನ ಸಬ್ಸ್ಕ್ರೈಬರ್ಸ್ ಕೌಂಟನ್ನು ನೋಡಿದ್ರೆ ನೋಡಿ, ಇವತ್ತು ಡೇಟ್ ಎಷ್ಟು ಅಂದರೆ 19 ತಾರೀಕು ಡಿಸೆಂಬರ್ 2024. ಓಕೆ, ಒಂದು ಯೂಟ್ಯೂಬ್ ಚಾನಲ್ Bhai Log ಅಂತ ಇಲ್ಲಿ ನಿಮ್ಗೆ ಕಾಣಿಸ್ತಾ ಇದೆಯಾ ಇಲ್ವೋ ಗೊತ್ತಿಲ್ಲ, ಒಂದು ನಿಮಿಷ. ಹಾಂ, ಇಲ್ಲಿ ನೋಡಿ, 58,863 ಸಬ್ಸ್ಕ್ರೈಬರ್ಸ್ ಇದ್ದಾರೆ. ಇಲ್ಲಿ ಇವಾಗ ನೀವು ನನ್ನ ಇನ್ಕಮ್ ನೋಡಿದಾಗ ಕೇಳ್ಬೋದು, ಇಷ್ಟು ಸಣ್ಣ ಅಮೌಂಟ್ ಅಂತ ಕೇಳ್ಬೋದು. ಕೆಲವರು ಹೇಳ್ಬೋದು, ಓ ಇಷ್ಟು ಅಮೌಂಟ್ ಬಂದಿದೆಯಾ ಅಂತ ಕೇಳ್ಬೋದು. ಬಟ್ ನನಗೆ ಇದೇನಂತ ಹೇಳಿದ್ರೆ ದೊಡ್ಡ ಅಮೌಂಟೇ ಆಗುತ್ತೆ. ಯಾಕೆ ಅಂತ ಹೇಳ್ತೇನೆ. ಯಾಕೆ ಅಂತ ಹೇಳಿದ್ರೆ ನಾನು 2024ರಲ್ಲಿ ಮಾಡಿರೋದು ಕೇವಲ ಒಂದು 20 ವೀಡಿಯೋಸು. ಎಕ್ಸಾಕ್ಟ್ ಎಷ್ಟು ಅಂತ ಗೊತ್ತಿಲ್ಲ, ಎಕ್ಸಾಕ್ಟ್ ಅಲ್ಲಿ ಲೆಕ್ಕ ಮಾಡಿ ಹೇಳ್ತೀನಿ, ಒಂದು ನಿಮಿಷ. 1 2 3 4 5 6 7 8 9 10 11 12 13 14 15 16 17 18 19 20 21 21 22 23 23 22 ಅಷ್ಟು ಟೋಟಲ್ ಅಷ್ಟು ವೀಡಿಯೋಸು ಅಪ್ಲೋಡ್ ಮಾಡಿದ್ದೇನೆ. ಕರ್ಲಿ ಲೆಕ್ಕ ಹಿಡಿದ್ರೆ ನೀವು ತಿಂಗಳಿಗೆ 2 ವೀಡಿಯೋಸ್ ಥರ, 24 ವೀಡಿಯೋ ಡಿವೈಡೆಡ್ ಬೈ ಒಂದು ವರ್ಷ ಅಂತ ಹೇಳಿದ್ರೆ ಅದೇ 12 ತಿಂಗಳು, ತಿಂಗಳಿಗೆ ಎರಡೆರಡು ವೀಡಿಯೋಸ್ ಥರ ಅಪ್ಲೋಡ್ ಮಾಡಿದ್ದೇನೆ. ಮತ್ತು ಇದರಲ್ಲಿ ಅಪ್ಲೋಡ್ ಮಾಡಿರೋ ಎಲ್ಲ ವೀಡಿಯೋಸ್ಗೂ ನಿಮಗೆ ನಂದು ಇವಾಗ ವ್ಯೂಸ್ ಅಷ್ಟು ಕಮ್ಮಿ ಇಲ್ಲ, ಜಾಸ್ತಿ ಬರ್ತಾ ಇಲ್ಲ, ಎಲ್ಲ ಕಮ್ಮಿ ವೀಡಿಯೋ ಬರ್ತಾ ಇದೆ, ವ್ಯೂಸ್ ಬರ್ತಾ ಇದೆ. ಇಲ್ಲಿ ಎಲ್ಲ ವೀಡಿಯೋಸ್ಗೆ ನೋಡಿದ್ರೆ 800, 6300, 1400, 370, 1700, 1200 ಈ ಥರ, ಮತ್ತೊಂದು 8500 ಬಂದಿದೆ, ಮತ್ತೊಂದು 10,000, ಹಾಂ ಓಕೆ, ಆ ಥರ ವ್ಯೂಸ್ ಬಂದಿದೆ. ಜಾಸ್ತಿ ವ್ಯೂಸ್ ಯಾವುದೇ ವೀಡಿಯೋಗೂ ಬಂದಿಲ್ಲ. ಎಲ್ಲ ಎವರೇಜ್ ಬಂದಿರೋದು ಒಂದು 3000 ಆ ರೇಂಜಲ್ಲಿ ಎವರೇಜ್ ಹಿಡಿದ್ರೆ ಒಂದು 12 ವೀಡಿಯೋಸ್ಗೆ. ಹಾಗಾದರೆ ನಾನು ಇವಾಗ ಇನ್ಕಮ್ ತೋರಿಸ್ತೀನಿ. ಓಕೆ, ಹಾಂ, ಇವಾಗ ನನ್ನ ಸ್ಕ್ರೀನನ್ನು ಸೈಡಲ್ಲಿ ಕೊಟ್ಟಿರ್ತೀನಿ, ಅಲ್ಲೇ ನೀವು ನೋಡ್ಕೊಳ್ಳಿ. ಓಕೆ, ಇದು ನಂದು ಡ್ಯಾಶ್, ಇದು ಹೋಮ್ ಸ್ಕ್ರೀನು. ಈ ಥರ ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮಗೆ ಕಾಣಿಸ್ಬೋದು, ಇಲ್ಲಿ ಯೂಟ್ಯೂಬ್ ಸ್ಟುಡಿಯೋ ಅಂತ ಇದೆ. ಓಕೆ, ಯೂಟ್ಯೂಬ್ ಸ್ಟುಡಿಯೋಗೆ ಕ್ಲಿಕ್ ಮಾಡ್ತಾ ಇದ್ದೀನಿ. ಕ್ಲಿಕ್ ಮಾಡಿದ್ರೆ ನೋಡಿ ರಿಫ್ರೆಶ್ ಆಗಿ ಲೋಡ್ ಆಗ್ತಾ ಇದೆ. ಇಲ್ಲಿ ನಿಮ್ಗೆ ಕಾಣಿಸ್ಬೋದು ನಂದು ಸಬ್ಸ್ಕ್ರೈಬರ್ಸ್ 58,863 ಇವಾಗ ಬೆಳಿಗ್ಗೆ ತೋರಿಸ್ತಾ ಇದೆ, 19 ತಾರೀಕು ಡಿಸೆಂಬರ್ 2024. ಓಕೆ, ಇಲ್ಲಿ ನೀವು ನಂದು ಎಲ್ಲ ನೋಡ್ಬೋದು, ಡೀಟೇಲ್ಸ್ ಎಲ್ಲ ನೋಡ್ಬೋದು, ವ್ಯೂಸ್ ಎಷ್ಟಿದೆ ನೋಡಿ. ನೀವು ಈ ತಿಂಗಳಲ್ಲಿ ಲಾಸ್ಟ್ 28 ಡೇಸಲ್ಲಿ 49,000 ವ್ಯೂಸ್ ಬಂದಿದೆ, ಏನು ವ್ಯೂಸ್ ಜಾಸ್ತಿ ಬಂದಿಲ್ಲ. ವಾಚ್ ಟೈಮು ನೋಡಿ 2.1K, subscribers 444, estimated revenue 2K ಅಂತ ಹೇಳಿದರೆ 2000. ಓಕೆ, ಎಸ್ಟಿಮೇಟೆಡ್ ರೆವೆನ್ಯೂ ಅಂದರೆ ಅದೇ ರೆವೆನ್ಯೂ ನಂದು ಈ ತಿಂಗಳಿದ್ದು 28 ಡೇಸಲ್ಲಿ ಬಂದಿರೋ ಅಮೌಂಟ್. ಯಾಕಂತ ಹೇಳಿದ್ರೆ ನಾನು ವೀಡಿಯೋಸ್ ಹಾಕ್ತಾಯಿಲ್ಲ, ವೀಡಿಯೋಸ್ ವೈರಲ್ ಆಗ್ತಾಯಿಲ್ಲ, ಆ ಥರ ಅದಕ್ಕೆ ಅಷ್ಟು ಕಮ್ಮಿ ಬಂದಿದೆ. ಇವಾಗ ನಂದು 2024ದ್ದು ನಾನು ಇನ್ಕಮ್ ತೋರಿಸ್ತೀನಿ. ಬೇಡ, ಫಸ್ಟ್ ಹೋಗಿ ಕಂಟೆಂಟ್ ಇದೆ, ಕಾಂಟೆಂಟ್ಗೆ ಕ್ಲಿಕ್ ಮಾಡೋಣ. ಇಲ್ಲಿ ನೋಡಿ ಎಷ್ಟು ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೀನಿ, 1, 2 ಈ ಥರ. ಇಲ್ಲಿ ಕೆಳಗಡೆ ಬಂದರೆ ನೋಡಿ 1 ಇಯರ್ ತನಕ, ಇಲ್ಲಿ 11 months, 1 year, 1 year ಇಲ್ಲಿ ಕಾಣಿಸ್ತಾ ಇದೆಯಲ್ಲ, ಇದು ಒಂದು ವರ್ಷಕ್ಕಿಂತ ಮುಂಚೆ ಹಾಕಿರುವಂಥ ವೀಡಿಯೋಸು. ಇದು ಕೇವಲ ಒಂದು 20 ವೀಡಿಯೋಸ್ ಅಪ್ಲೋಡ್ ಮಾಡಿದ್ದೇನೆ. ಇವಾಗ ಇಲ್ಲಿ ನಾವು ಹೋಗಿ ಅನಾಲಿಟಿಕ್ಸ್ಗೆ ಕ್ಲಿಕ್ ಮಾಡಬೇಕು. ಅನಾಲಿಟಿಕ್ಸ್ಗೆ ಕ್ಲಿಕ್ ಮಾಡಿದ್ರೆ ನಂದೆಲ್ಲ ಡೀಟೇಲ್ಸ್ ಇಲ್ಲಿ ಬರುತ್ತೆ, ಓವರ್ ವ್ಯೂ. ಇಲ್ಲಿ ಮತ್ತು ಇಲ್ಲಿ ಲಾಸ್ಟ್ ಬರಬೇಕು, ಇಲ್ಲಿ ಲಾಸ್ಟ್ ಇಲ್ಲಿ ರೆವೆನ್ಯೂ ಅಂತ ಇದೆ. ರೆವೆನ್ಯೂ ಅದು ಗೊತ್ತಿರುತ್ತೆ, ನಾನು ಆಲ್ರೆಡಿ ತೋರಿಸಿದ್ದೀನಿ. ರೆವೆನ್ಯೂಗೆ ಕ್ಲಿಕ್ ಮಾಡಿ. ಓಕೆ, ರೆವೆನ್ಯೂಗೆ ಕ್ಲಿಕ್ ಮಾಡಿದ್ರೆ ನೋಡಿ ನಂದು ಇಲ್ಲಿ ಎಲ್ಲ ತಿಂಗಳು ತಿಂಗಳಿದು ಇಲ್ಲಿ ಡೀಟೇಲ್ಸ್ ಬರ್ತಾ ಇದೆ. ಡಿಸೆಂಬರಲ್ಲಿ, ಇವಾಗ ಡಿಸೆಂಬರ್ 19 ದಿನದಲ್ಲಿ 1196 ರೂಪಾಯಿ ಬಂದಿದೆ. ನವೆಂಬರಲ್ಲಿ ಟೋಟಲಾಗಿ 2600 ಬಂದಿದೆ. ಅದೇ ಅಕ್ಟೋಬರಲ್ಲಿ ನೋಡಿ 6000 ಬಂದಿದೆ, 6500 ಬಂದಿದೆ. ಓಕೆ, ಇವಾಗ ಟೋಟಲ್ 2024ರಲ್ಲಿ ನಾನು ಎಷ್ಟು ಅರ್ನ್ ಮಾಡಿದ್ದೀನಿ ಅಂತ ಹೇಳ್ತೀನಿ, ಅದನ್ನು ತೋರಿಸ್ತೀನಿ. ಓಕೆ, ಎಸ್ಟಿಮೇಟೆಡ್ ರೆವೆನ್ಯೂ ಇದಕ್ಕೆ ಕ್ಲಿಕ್ ಮಾಡಬೇಕು, ಎಸ್ಟಿಮೇಟೆಡ್ ರೆವೆನ್ಯೂ ಇದಕ್ಕೆ ಕ್ಲಿಕ್ ಮಾಡಬೇಕು. ಓಕೆ, ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮಗೆಲ್ಲ ಡೀಟೇಲ್ಸ್ ಬರುತ್ತೆ. 7 ಡೇಸ್ ಇದೆ, 28 ಡೇಸ್ ಇದೆ, ಮತ್ತು 90 ಡೇಸ್ ಇದೆ, 365 ಡೇಸ್ ಇದೆ. ಓಕೆ, ಇಲ್ಲಿ 7 ಡೇಸ್ಗೆ ಕ್ಲಿಕ್ ಮಾಡಿದ್ರೆ ನೋಡಿ ಎಷ್ಟು ಬರುತ್ತೆ ಅಂತೇಳಿ. ಅದು ಇಲ್ಲಿ 566, 562 ರೂಪಾಯಿ ತೋರಿಸ್ತಿದೆ. ಮತ್ತು 28 ಡೇಸಲ್ಲಿ ಎಷ್ಟು ತೋರಿಸ್ತಿದೆ, 2030. ಇನ್ನು ನಾನು ನಂದು 2024ರ ಅರ್ನಿಂಗ್ ಅಂದರೆ ಇಲ್ಲಿದೆ ನೋಡಿ, 2024, 2000 ಜನವರಿ 1, ಜನವರಿ 1 2024ರಿಂದ ಇವತ್ತೆಷ್ಟು ತಾರೀಕಿದೆ ಅಷ್ಟು ಅಪ್ಡೇಟ್ಸ್ ಇಲ್ಲಿ ಬರುತ್ತೆ. ಇಲ್ಲಿ ನೋಡಿ, ಇದಕ್ಕೆ ಕ್ಲಿಕ್ ಮಾಡ್ತಾ ಇದ್ದೀನಿ. 2024ಕ್ಕೆ ಕ್ಲಿಕ್ ಮಾಡಿದ್ರೆ ನೋಡಿ ಒಂದೊಂದು ವೀಡಿಯೋಸ್ಗೆ, ಸಿಂಗಲ್ ಸಿಂಗಲ್ ವೀಡಿಯೋಸ್ಗೆ ಕೂಡ ಎಷ್ಟೆಷ್ಟು ಅಮೌಂಟ್ ಬಂದಿದೆ ಅಂತೇಳಿ ಇಲ್ಲಿ ತೋರಿಸ್ತಾ ಬರುತ್ತೆ. ಓಕೆ, ಇಲ್ಲಿ ನೋಡಿ 32,896. ನೀವು ಕೇಳ್ಬೋದು, ಒಂದು ವರ್ಷ ನೀವು ವೀಡಿಯೋ ಮಾಡಿ ಇಷ್ಟೇ ಬಂದಿರೋದಾ ಅಂತ. ಆ್ಯಕ್ಚುಲಿ ಇದು ಈ ವರ್ಷ ಮಾಡಿರೋ ವೀಡಿಯೋಸ್ಗೆ ಬಂದ ಅಮೌಂಟ್ ಅಲ್ಲ, ಈ ವರ್ಷ ಬಂದಿದೆ ಅಂತ ಮಾತ್ರ. ಇದು ವೀಡಿಯೋಸ್ ಎಲ್ಲ ಲಾಸ್ಟ್ ಇಯರ್ ಮಾಡಿರುವಂಥ ವೀಡಿಯೋಸ್ ಎಲ್ಲ ಓಡಿದೆ, ಈ ವರ್ಷ ಮಾಡಿದ ಯಾವುದು ವ್ಯೂಸ್ ಬಂದಿಲ್ಲ, ಅದಕ್ಕೆ ಅಮೌಂಟು ಬಂದಿಲ್ಲ. ನೋಡಿ ಇಲ್ಲೊಂದು ಕಡೆ ನೋಡ್ಬೋದು ನೀವೊಂದು ಪೀಕ್, ಒಂದು ಹೈಯೆಸ್ಟ್ ರೆವೆನ್ಯೂ ಬಂದಿದೆ ಒಂದು ದಿನ, 1,000 ರೂಪಾಯಿನೋ ಬಂದಿದೆ ಒಂದೇ ದಿನ. ಅದು ನಾನು ಆ್ಯಕ್ಚುಲಿ ಕನ್ಸಿಸ್ಟೆಂಟಾಗಿ ವೀಡಿಯೋ ಮಾಡಿಲ್ಲ. ನೀವು ಆಲೋಚನೆ ಮಾಡಿ, ವರ್ಷದಲ್ಲಿ 365 ದಿನದಲ್ಲಿ ನಾನು ವೀಡಿಯೋ ಮಾಡಿದ್ದು ಕೇವಲ 24 ಇಲ್ಲ 22 ಮಾಡಿರೋದು, ಅದು 24 ಲೆಕ್ಕ ಹಿಡಿತೀರಿ, 24 ವೀಡಿಯೋಸ್ ಮಾಡಿರೋದು. ಅದೇ ನಾನು 365 ದಿನದಲ್ಲಿ 365 ದಿನಾನು ವೀಡಿಯೋಸ್ ಹಾಕಿದ್ದಿದ್ರೆ ಎಷ್ಟು ಜಾಸ್ತಿ ಬರ್ತಿತ್ತು ಅಂತ. ಆ್ಯಕ್ಚುಲಿ ಇದು ಈ 32,000 ಸಣ್ಣ ಅಮೌಂಟ್ ಅಂತ ತಿಳ್ಕೊಬೇಡಿ, ದೊಡ್ಡ ಅಮೌಂಟ್. ಯಾಕಂತ ಹೇಳಿದ್ರೆ ನಾನು ಯಾವುದೇ ವೀಡಿಯೋಸು ಅಪ್ಲೋಡ್ ಮಾಡದೆ, ದೊಡ್ಡ ಇಂಟ್ರೆಸ್ಟ್ ತೊಗೊಳ್ಳೋದೆ ಮಾಡಿರುವಂತಹ ಯೂಟ್ಯೂಬ್ ವೀಡಿಯೋದಿಂದ ಇಷ್ಟು ಅಮೌಂಟ್ ಬಂದಿದೆ. ಅದು ನಾನು ತಿಂಗಳಿಗೆ 2 ವೀಡಿಯೋಸ್ ಥರ ಮಾಡಿ ಇಷ್ಟು ಹಣ ಬಂದಿದೆ ಅಂತ ಹೇಳಿದರೆ, ಡೈಲಿ ವೀಡಿಯೋಸ್ ಹಾಕಿದ್ರೆ ಎಷ್ಟು ಹಣ ಬರ್ತದೆ ಅಂತ ನೀವೇ ಆಲೋಚನೆ ಮಾಡಿ. ಸ್ವಲ್ಪ ಎಫರ್ಟ್ ಆಗಿ ಸ್ವಲ್ಪ ಹಾರ್ಡ್ ವರ್ಕ್ ಮಾಡಿ ಒಳ್ಳೆ ವೀಡಿಯೋಸ್ ಹಾಕಿದ್ದಿದ್ರೆ ಒಳ್ಳೆ ಅಮೌಂಟ್ ಬರ್ತಿತ್ತು. ಅದು ಇದು ಮಾತ್ರ ಅಲ್ಲ, ಏನು ಇದು ಯೂಟ್ಯೂಬಿಂದ ಬರೋ ರೆವೆನ್ಯೂ ಮಾತ್ರ. ಮತ್ತು ನಿಮಗೆ ಇದರಲ್ಲಿ ಸ್ವಲ್ಪ ಒಳ್ಳೆ ವ್ಯೂಸ್ ಬಂತು ಅಂತಂದರೆ ಅದು ನಿಮಗೆ ಇದು ಸಿಗುತ್ತೆ, ಏನು ಪ್ರಮೋಷನ್ ಸಿಗುತ್ತೆ. ಮತ್ತು ಬೇರೆ ಬೇರೆ ಇವಾಗ ಹೋಟೆಲ್ಸು, ರೆಸ್ಟೋರೆಂಟ್ಸು ಮತ್ತು ದೊಡ್ಡ ದೊಡ್ಡ ಬಿಸ್ನೆಸ್ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡಿ ಅವರ ಪ್ರಾಡಕ್ಟ್ನ, ಅವರ ಸರ್ವಿಸನ್ನ ಪ್ರಮೋಷನ್ ಮಾಡೋಕ್ಕಂದ್ರೆ ನಿಮ್ಗೆ ಒಳ್ಳೆ ಅಮೌಂಟ್ ಕೊಡ್ತಾರೆ. ಈ ರೆವೆನ್ಯೂಗಿಂತ 10 ಪಟ್ಟು, ಯೂಟ್ಯೂಬ್ ರೆವೆನ್ಯೂಗಿಂತ 10 ಪಟ್ಟು ಅಮೌಂಟು ಪ್ರಮೋಷನ್ ಅವ್ರು ಕೊಡ್ತಾರೆ. ಓಕೆ, ಅದೊಂದು ನಿಮಗೆ ಇನ್ಸ್ಪಿರೇಷನ್ ಆಗೋದು. ಇವಾಗ ನೀವು ನೋಡಿ, 2024ರಲ್ಲಿ 32,896 ಬಂದಿದೆ. ಅದೇ ರೀತಿ 2023ರಲ್ಲಿ ನೋಡೋಣ. 2023ರಲ್ಲಿ ಎಷ್ಟು ಅಮೌಂಟ್ ಬಂದಿದೆ ಅಂತ ನೋಡ್ತೀರಾ? ತುಂಬ ಅಮೌಂಟ್ ಬಂದಿದೆ, ಇದಕ್ಕಿಂತ ಡಬಲ್ ಬಂದಿರಬೇಕು ಆ್ಯಕ್ಚುಲಿ. ಓಕೆ, ಇವಾಗ 2024ನ್ನು ನಾವು ಒಮ್ಮೆ ಕ್ಯಾಲ್ಕುಲೇಟ್ ಮಾಡೋಣ, ತಿಂಗಳಿಗೆ ಎಷ್ಟು ಥರ ಆಯಿತು ಅಂತೇಳಿ. 32,000, 33,000 ಹಿಡಿಯೋಣ, 1,000 ರೂಪಾಯಿ ಜಾಸ್ತಿ ಬೇಡ. 32,000, 32,000 divided by 12. Okay, ತಿಂಗಳಿಗೆ 2,600 ತನಕ, ಅದೇ ಒಂದೊಂದು ತಿಂಗಳಿಗೆ 2,600 ರೂಪಾಯಿ ಥರ ನನಗೆ ಬಂದಿದೆ, ಕೇವಲ 2 ವೀಡಿಯೋಸ್ ಮಾಡಿ. ಓಕೆ, ಇವಾಗ 2023ರ ಇನ್ಕಮ್ ರೆವೆನ್ಯೂವನ್ನು ನೋಡೋಣ. ಇಲ್ಲಿದೆ ನೋಡಿ, 2000, ಅಲ್ಲಿಗೆ ಕ್ಲಿಕ್ ಮಾಡಿದ್ರೆ ಆಯಿತು. 2023 ಲೋಡ್ ಆಗ್ತಾಯಿದೆ ನೋಡಿ. 2023ರಲ್ಲಿ ನೋಡಿ ಡಬಲ್ ಬಂದಿದೆ ನನಗೆ, 60,750 ರೂಪಾಯಿ ಬಂದಿದೆ. ಈ ಸಲ ಎಷ್ಟು ಬಂದಿದೆ? 32,000 ಬಂದಿದೆ. ಆ ಸಲ 60,700. ಯಾಕಂತ ಹೇಳಿದ್ರೆ ನಾನು ಆವಾಗ ವೀಡಿಯೋಸನ್ನು ತುಂಬ ಸ್ವಲ್ಪ ಜಾಸ್ತಿ ಅಪ್ಲೋಡ್ ಮಾಡಿದ್ದೆ ಅಂತ ಕಾಣಿಸುತ್ತೆ, ಅಥವಾ ವ್ಯೂಸ್ ಕೂಡ ಸ್ವಲ್ಪ ಜಾಸ್ತಿ ಬಂದಿರಬೇಕು. ಇಲ್ಲಿ ನೋಡಿ, ಇಲ್ಲಿ ಅಮೌಂಟ್ ತೋರಿಸ್ತಾ ಇದೆ, 1,901 ರೂಪಾಯಿ ಒಂದಿನ ಬಂದಿದೆ. ಓಕೆ, ಹಾಗಾದರೆ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರುತ್ತೆ ಅಂತ ತಿಳ್ಕೊಳ್ತೇನೆ. ಈ ಥರ ಯಾರು ರಿಸ್ಕ್ ಮಾಡಿಕೊಂಡು ಅವರ ಡ್ಯಾಶ್ ಬೋರ್ಡನ್ನು ತೋರಿಸಲ್ಲ, ನಾನು ತೋರಿಸ್ತಾ ಇದ್ದೀನಿ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಮತ್ತು ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ಮತ್ತು ಯೂಟ್ಯೂಬ್ಗೆ ಸಂಬಂಧಪಟ್ಟಂಥ ಎಲ್ಲ ಡೀಟೇಲ್ಸನ್ನು ನಾನು ಆಲ್ರೆಡಿ ನನ್ನ ಯೂಟ್ಯೂಬ್ ಚಾನಲಲ್ಲಿ ಅಪ್ಲೋಡ್ ಮಾಡಿದ್ದೇನೆ. ಎಲ್ಲ ಪಿನ್ ಟು ಪಿನ್ ಡೀಟೇಲ್ಸ್, ಯಾವುದೇ ಮೋಸ ಏನಿಲ್ಲ. ನೀವೇನಾದರೂ ಯೂಟ್ಯೂಬ್ ಬಗ್ಗೆ ತಿಳ್ಕೊಬೇಕು ಅಂತ ಹೇಳಿದ್ರೆ ನನ್ನ ವೀಡಿಯೋಸ್ ನೋಡಿದ್ರೇ ಸಾಕು, ಕನ್ನಡದಲ್ಲಿ ನಿಮಗೆಲ್ಲ ಡೀಟೇಲ್ಸನ್ನು ಕೊಟ್ಟಿದ್ದೇನೆ. ಓಕೆ, ಹಾಗಾದರೆ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅಂತ ತಿಳ್ಕೊಳ್ತೇನೆ. ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಮರೆಯದೆ ಸಬ್ಸ್ಕ್ರೈಬ್ ಮಾಡಿ. Thank you for watching. Bye.